ಎಟ್ಟ ಲೆಫ್ಟ್ ಕಟ್ಕೋತೀರಿ ಮೇಡಮ್ ಅವರ?
ಏ ನನ್ ಬ್ಯೂಟಿ ಮೇಂಟೈನ್ ಮಾಡ್ತೀನಿ.
ನಾಳೆ ನಿನ್ನ ಆದ ಗಂಡ ಅಂತೂ ಹೊಯ್ಕೋತ ಹೋಗ್ತಾನೆ ಅಡ್ಡಪಿಲ್ಲ ರೀ.
ಏ ಚೆನ್ನಾಗಿಡಿರೋ.
ಹಿಡಿತನ ಮೇಡಮ್, ಎಟ್ಟು ಎಟ್ಟು ಇದು ಮಾಡ್ತೀವಿ ಬಾಯ್ ಮಾಡ್ತೀವಿ ಮೇಡಮ್. ಇದು
ಏ ಸುಮ್ನೆ ಬಾ ರಾಸ್ಕಲ್.
ಅದಕ್ಕೆ ಅನ್ನಕ್ ಹೋಗ್ಬೇಡಿ ಮೇಡಮ್, ಕಿಮ್ಮತ್ ಬಾಯ್ ಐತ್ ನಮ್ಗೆ.
ಅದು ನನ್ ಬ್ಯಾಗ್ ಚೆನ್ನಾಗಿ ಹಿಡ್ಕೊ.
ಹಿಡ್ಕೊಂಡನ್ ಮೇಡಮ್, ಕೈಯಾಗ ಹಿಡ್ಕೊಂಡನ್ರಿ.
ಏ ನಿನ್ ಒಳ್ಳೆ ಕಾಟ ಆಯ್ತು ನನ್ಗೆ.
ಏನ್ ಕಾಟ ಏನ್ ಚಲೋ ಅದನ್ ಮೇಡಮ್, ನಾ ಬಾ ಒಳ್ಳೇದ ಹುಡುಗ ಅದನ್ ಮೇಡಮ್.
ಕೆಲ್ಸ ಕಮ್ಮಿ, ಮಾತ್ ಜಾಸ್ತಿ ಮಾತಾಡ್ತೀಯ.
ಇಲ್ಲ ಮೇಡಮ್, ಆತ ಆತ ಮೇಡಮ್.
ಮಾತ್ ಕಮ್ಮಿ ಮಾಡು, ಕೆಲ್ಸ ಜಾಸ್ತಿ ಮಾಡು. ಮುಚ್ಕೊಂಡ್ ಬಾ, ಫಾಲೋ. ನಾನ್ ಸೆನ್ಸ್. ಓ ಇದೇನಾ ನಮ್ ಸ್ಕೂಲು?
ಇದೆ ಮೇಡಮ್, ಇದೆ ಸ್ಕೂಲ್ ಸ್ಕೂಲ್ ಮೇಡಮ್, ಇದೆ ಇದೆ ಮೇಡಮ್,
ಏ ಏ ಸ್ಕೂಲ್ ಸ್ಕೂಲೇ ಸ್ಕೂಲ್ ಸ್ಕೂಲ್ ಅನ್ಬೇಕು.
ಇದೆ ಮೇಡಮ್. ಇಲ್ಲ ಮೇಡಮ್, ಇದೆ ಸ್ಕೂಲು.
ಶ್ಯೆ, ಇನ್ನು ಕಟ್ತಿದಾರ ಇದನ್ನ?
ಹಾ ಕಟ್ಟಾತ ಮೇಡಮ್.
ಇರ್ಲಿ ಬಿಡು, ನಮ್ಗೇನ್ ಹೆಂಗಾರ ಇರ್ಲಿ, ಕಲ್ಸಕ್ ಬಂದೀವಲ್ಲ, ಹೋಗೋಣ ಬರ್ರಿ. ಫಾಲೋ ಮೀ.
ಹಾ ನೋಡಿ
ಯಾರೊಬ್ರು ಕಾಣಿಸ್ತಾ ಇಲ್ಲ, ಸ್ಟಾಪ್ ಕಾಣಿಸ್ತಿಲ್ಲ, ಹೆಡ್ ಮಾಸ್ಟರ್ ಇಲ್ಲ.
ಮೇಡಮ್, ಮ್ಯಾಗ ಹೋಗ್ಬೇಕು ಮೇಡಮ್, ಮ್ಯಾಗ ಅಲ್ಲಿ.
ಮೇಲೆ ಹೋಗ್ಬೇಕಾ?
ಹ್ಞೂ ಮೇಡಮ್, ಮ್ಯಾಗ ಹೋಗ್ಬೇಕು madam.
Okay, follow me.
Follow me follow me ಐತಿಲ್ಲ madam, ಅದು ಏನಂದ್ರ ಹಂಗಂದ್ರೆ ಏನು ಮೇಡಮ್?
ಫಾಲೋ ಮೀ ಅಂದ್ರೆ ನನ್ ಜೊತೆಗ್ ಬಾ ಅಂತ.
ಬಾ ಅಂದಂಗ ಮೇಡಮ್, ನನಗೆ ನನಗೆ ಬೇದಂಗ ಅನ್ಸ್ತಾ ಮೇಡಮ್, ಅದಕ್ಕೆ ಮೇಡಮ್.
ಹಾ, ನನ್ ಹಿಂದೆ ಬಾ.
ಸಿಟಿ ಬಿಟ್ಟು ಒಳ್ಳೆ ಬತ್ತ ಊರಿಗೆ ಹಳ್ಳಿ ದುರ್ಗ ಮಾರಿಕೆ ಒಳ್ಳೆ ಗಂಟು ಬಿತ್ತ.
ಏ ಏನ್ ಹೇಳ್ತಿದ್ಯಾ ನೀನು? ಇದು ಆಯ್ತು, ಕ್ಲೋಸ್ ಮಾಡಿ ಇವಾಗ ಸಾಕು.
ಆತು ಮೇಡಮ್, ಮಾಡ್ತೀನಿ ಮೇಡಮ್.
ನನ್ ಮೇಕಪ್ ಸೆಟ್ ಚೆನ್ನಾಗಿಡಿ, ಅಲ್ಲಿ ಹೋದ ತಕ್ಷಣ ನಂಗೆ ಲಿಪ್ಸ್ಟಿಕ್ ತೆಗೆದ್ಕೊಡು ಆಯ್ತಾ?
ಹಾ ಮೇಡಮ್, ಕೊಡ್ತೀನಿ ಮೇಡಮ್.
ಲಿಪ್ಸ್ಟಿಕ್ ಮತ್ತೆ ನಂಗ ಫೌಂಡೇಶನ್ ಕ್ರೀಮ್ ಎಲ್ಲ ಕೊಡು ಆಯ್ತಾ?
ಹ್ಞೂ ಮೇಡಮ್. ಒಳ್ಳೆ ಒಳ್ಳೆ ಗಂಟು ಬಿತ್ತ ದೇವಿ ಮಾರಿಕನೆ. ಹ್ಞೂ
ನೀನೇನು ಸಣ್ಣ ಹುಡ್ಗನ, ಇದೇನ್ ಕಾಡ್ಗೆ ಎಲ್ಲ ಹಚ್ಕೊಂಡ್ ಬಂದಿದ್ಯಾ?
ಫ್ಯಾಷನ್ ಮೇಡಮ್, ಅದು
ನಿಂದ್ ಯಾವ ಫ್ಯಾಷನು
ಫ್ಯಾಷನ್ ಮಾಡ್ಬೇಕು ಮೇಡಮ್.
ಫ್ಯಾಷನು ನಿಂದು?
ಇದೇನು ಫ್ಯಾಷನ್ ಮೇಡಮ್ ನಿಂದು? ಆ ಕಾಲು ಯಪ್ಪ ಕೈಯೋ ಕಾಲು ಮೇಡಮ್, ನನಗತ್ರ ಹೋಗಾಗಿಲ್ಲ ಮೇಡಮ್, ನೀನೇ ಹೋಗ್ತಿದ್ದೇವೆ ಮೇಡಮ್ ಮ್ಯಾಗ, ನಾ ಹೋಗಲ್ಲ ಮೇಡಮ್, ಕಾಲು ಹೋಗಾತ ಮೇಡಮ್.
ಏ ಮುಚ್ಕೊಂಡ್ ಮುಚ್ಕೊಂಡ್ ಬರಲ್ಲ.
ನಿನ್ ಜೊತೆ ಬೆನ್ನ ಹತ್ತಿದ್ ಒಳ್ಳೆ ಗಂಟು ಬಿತ್ತ ದುರ್ಗ ಮಾಡೋಕೆ. ವಿಜಾಪುರ ಬಿಟ್ಟು ಬಾಗಲಕೋಟೆ ಬಿಟ್ಟು ಇಲ್ಲಿ ಬಂದೈತ್ ನಮ್ಮ ಊರಿಗೆ ಪ್ರವೇಶ.
ಏ ನಾನ್ಸೆನ್ಸ್, ಏನ್ ಮಾತಾಡ್ತಾ ಇದೀಯ?
ಏನ್ ಮೇಡಮ್ ಕಾಲು ಹೋಗಾತ ಮೇಡಮ್?
ಕಾಲ್ ಹುಷಾರ್ ಸ್ವಾರ್ ಮಾಡ್ಕೊಂತ.
ಬರ್ತೇನೆ ಮೇಡಮ್, ಆದ್ರೆ ಇರಲ್ಲಕ್ಕ ಮೇಡಮ್, ನೀ ಸಂಬಂಧ ಬರ್ತೇನೆ ಮೇಡಮ್.
ಓಕೆ, ಕಮಾನ್.
ಬಾನೆ ಮೇಡಮ್.
ಏ ಏನ್ ಹೇಳ್ತಿದ್ದೀರಾ? ಗುಡ್ ಮಾರ್ನಿಂಗ್ ಟೀಚರ್ ಅಲ್ಲ ಅದು, ಗುಡ್ ಮಾರ್ನಿಂಗ್ ಮ್ಯಾಮ್ ಅಂತ ಹೇಳ್ಬೇಕು. ಹೇಳಿ. ಏ ನೀವೇನ್ ಸ್ಕೂಲ್ ಬರೋ ಮಕ್ಳ ತರ ಇದ್ದೀರಾ? ದೊಡ್ಡ ದೊಡ್ಡ ಕತ್ತೆಗಳಿದ್ದೀರಾ. ಕೂತ್ಕೊಳ್ಳಿ, ಮಾತ್ ಜಾಸ್ತಿ ಆಯ್ತು. ನನ್ ಲಿಪ್ಸ್ಟಿಕ್ ಕೊಡೋ.
ಮೇಡಮ್ ಅವ್ರನ್ನ ಹೆಚ್ಚಿನ ಮೇಡಮ್ ಬಂದ್ಬಿಟ್ರೆ ಆಯ್ತು. ಎಲ್ಲಿ ತಂದಾರ? ಇಂಗ್ಲೆಂಡ್ ಹೋಗಿ ಹಡ್ದಾರ ಅವ, ಇಲ್ಲೇನ್ ಹಡ್ದಿಲ್ಲ ಈಕಿನ. ಇನ್ನು ಇಂಗ್ಲೆಂಡ್ ಹೋಗಿ ಹಡ್ದ ಅದಕ್ಕೆ ಇದೇನು ಪಾಕಿಸ್ತಾನ ಹರಿಯುತ್ತೆ
ಏ ಶಟ್ ಅಪ್! ಏನ್ ಮಾತಾಡ್ತಾ ಇದೀಯ? ಕೂತ್ಕೋ ಸುಮ್ನೆ.
ಅಲ್ಲ ಕುಂದ್ರತನ ಮೇಡಮ್. ಏನೇನು ಪಗಾರ ಏನು ಹತ್ತು ಲಕ್ಷ ಕೊಡ್ತೀನಿ, ಹತ್ತು ರೂಪಾಯಿ ಕೊಡ್ತಿ ಪಗಾರ, ಏನ್ ಲಕ್ಷ ಪಗಾರ ಮಾಡ್ತೀರ
ಓಕೆ ಮಕ್ಕಳೇ, ಸೈಲೆಂಟ್. ನೀವೇನ್ ಇಲ್ಲಿ ಕಲಿಯಲಕ್ ಬಂದಿದ್ದೀರಾ ಅಥವಾ ಮನೆಗ್ ಹೋಗ್ಬೇಕಂತ ಮಾಡಿದೀರಾ?
ಕಲಿಗಿಲ್ ಬಗ್ಗೆ ಹಂಗಿಲ್ರಿ
ಮೇಡಮ್? ತಿಂಡಿ ತಗೊಳ್ರಿ ಮೇಡಮ್,
ಮೇಡಮ್.
Shut up!
ಬ್ಯಾರೆ ಆಗ್ತಕೈತಿ
ಸುಮ್ನೆ ಕೂತ್ಕೋಬೇಕು.
ಹ್ಮ್ ಕುಂಡಿರ್ತೇವ.
ಏನಿದು ಓದು? ಓದಿದೇನು? ಓದ್.
ನಾವು ಕನ್ನಡ ಭಾಳ ಚೆಂದ ದೇವ್ರಿ.
ಎದ್ ನಿಂತ್ಕೊಂಡು ಓದು.
ಇದು ಓದ್ಬೇಕ್ರಿ.
ಹಾ,
ಶೀರಿ ಕನ್ನಡ.
ಸಿರಿ ಕನ್ನಡ ಅಲ್ಲ ಅದು, ಸಿರಿ ಕನ್ನಡ.
ಮತ್ತದ ಬ್ಯಾರೆ ಏನ್ರಿ? ಮತ್ತದ ಚೇಂಜ್ ಮಾಡ್ಯಾರ ಇವ್ರು.
ಕತ್ತೆ ಮಾರ್ಯಾವ. ಇಡು ಫೋನ್, ಬುಕ್ ಇಡು. ಎಷ್ಟು ನಗ್ತೀಯ, ಎಲ್ಲದಕ್ಕೂ ನಗೋದು, ಹಲ್ಕಿಸೋದು. ಮನೆಗೇನು ಕಲ್ಸಲ್ಲ ನಿಮ್ಗ? ದೊಡ್ಡ ದೊಡ್ಡ ಕತ್ತೆಗಳಾಗಿದ್ರಿ ಎಲ್ರು, ಸ್ಕೂಲಿಗೆ ಬಂದಿರಿ ಮತ್ತ.
ನಮ್ನ್ಯಾಗ ಗಾತೇನ್ ಬ್ಯಾಡ್ರಿ ಮೇಡಮ್ ರೀ ನಮಗ್. ನೀವು ಬರೀ ಇಟ್ಟಂಗಟ ಹೊರ್ತಾವ್ರಿ ಅವ್. ನಾವೆಲ್ಲ ಬರ್ತೇವ, ಮನ್ಯಾಗ ಕಾಲಿಕ್ಕಿಲ್ಲ ಬರ್ತೇವ ನಾವು.
ಪೋಲ್ ಅಂತೂ ಇಲ್ಲ. ನಾನಿವಾಗ ಸ್ವಲ್ಪ ಕ್ವಶನ್ಸ್ ಕೇಳ್ತೀನಿ ಆಯ್ತಾ? ಅದಕ್ಕೆ ಆನ್ಸರ್ ಮಾಡ್ಬೇಕು. ಏ ಹೇಳೋ ಮೇಲೆ ಆಪಲ್ ಸ್ಪೆಲ್ಲಿಂಗ್ ಹೇಳು. ಯಾಕೆ ನಗ್ತಾ ಇದೀಯಾ?
ಅವು ಯಾಪ ತಿನ್ನಾಕ ಬರಂಗಿಲ್ರಿ. ಇನ್ನು
ಏ ನಾನ್ಸೆನ್ಸ್. ಆಪಲ್ ಸ್ಪೆಲ್ಲಿಂಗ್ ಹೇಳು.
ಹಳದಿ ಕಲರ್ ಇರುತ್ತಲ್ಲ ಅದ ಏನ್ರಿ ಮೇಡಮ್?
ಹಳದಿ ಕಲರ್ ನಿಮ್ ಮನೆಯಲ್ಲಿದೆ. ಕೂತ್ಕೋ. ಒಂದ್ ಆಪಲ್ ಸ್ಪೆಲ್ಲಿಂಗ್ ಬರಲ್ಲ, ನಗ್ತಾರೆ. ಸುಮ್ನೆ ಕೂತ್ಕೋಬೇಕು, ನಗ್ಬಾರ್ದು. ಓದಕ್ ನಾಲ್ಕು ಅಕ್ಷರ ಬರಲ್ಲ, ನಗ್ತಾರೆ. ಆಯ್ತು, ಯಾರಾದ್ರೂ ಒಂದ್ ಹೊಸ ಟೀಚರ್ ಬಂದ್ರೆ ಆಯ್ತು, ಮೇಲೆಯಿಂದ ಕೆಳಗಡೆ ತನಕ ನೋಡೋದು. ಏ ನೀನ್ ಹೇಳು,
ಅಂಜ ಅಂಜ ದ್ಯಾವ.
ನಿನ್ ಹೆಸರೇನು?
ಕಲಾಪ.
ಕೆಲ್ಲಪ್ಪನ? ಸ್ಪೆಲ್ಲಿಂಗ್ ಹೇಳು.
ಹ್ಮ್
ಗೊತ್ತಿಲ್ಲ ಅಲ್ಲ? ಎಷ್ಟು ಶಾಣ ಓದ್ಯಪ್ಪ ನೀನು. ಕುತ್ಕೋ, ಮುಚ್ಕೊಂಡ್ ಕುತ್ಕೋ. ಸ್ಪೆಲ್ಲಿಂಗ್ ಗೊತ್ತಿಲ್ಲ, ಕಲ್ಲಪ್ಪ ಸ್ಪೆಲ್ಲಿಂಗ್ ಗೊತ್ತಿಲ್ಲ
ದಡ್ಡ ನನ್ ಮಗ ಬಾಬಾನ್ರಿ ಅವ.
ನಿನ್ಗೂ. ಅವ್ರ ಹತ್ರನೂ ಹೋಗ್ತೀನಿ ಇವಾಗ. ಏ ಎದ್ದೇಳೋ ಮೇಲೆ, ಹೇಳೋ ಮೇಲೆ. ನಿನ್ ಪೂರ್ತಿ ಹೆಸರು ಹೇಳು.
ಪೂರ್ತಿ ಸರ್, ಪೂರ್ತಿ.
ಹಾ, ಏ ನಿನ್ ಏನು ನಿನ್ ತಂದೆ ಹೆಸರು, ನಿನ್ ನಿಮ್ದು ಸರ್ ನೇಮ್,
ಹಾ, ನಮ್ ಸರ್ ಇಟ್ಟು ಇಟ್ಟು ದಿವ್ಸ ಯಾರು ಸರ ಬಂದಿಲ್ರಿ, ಇವ ಫಸ್ಟ್ ಬಂದಿದ್ದ.
ನಿಮ್ಮ ಅಜ್ಜನ ಹೆಸರು ಹೇಳು.
ನಮ್ಮ ಅಜ್ಜ ರೀ, ನಮ್ಮ ಅಜ್ಜ ನಾನ್ ನೋಡೇ ಇಲ್ಲ. ನಮ್ಮ ಅಜ್ಜ ಹೋಗಿ ಮೂರ್ ತಿಂಗಳಾತು.
ಏ ಯಾರು ಇವನೆಲ್ಲ?
ಅವ್ನ ಅಳಸ್ಬೇಡ್ರಿ. ಇಲ್ಲ ಇಲ್ಲ, ನಮ್ಮ ಅಜ್ಜನ ಹೆಸರು ನಮ್ಮ ಅಪ್ಪ ಅಂತಾರವ. ನಮ್ಮ ಅಜ್ಜನ ಹೆಸರು ಕೇಳ್ಬಿಟ್ರೆ ಅಪ್ಪ ಅವರು.
ಏ ಬಾರೋ ನೀನು, ನಿಮ್ ಭಾಷೆದಲ್ಲಿ ಹೇಳು ಇವಂಗೆ.
ಮೇಡಮ್. ನನ್ ನಿನ್ ಬಾಜನೆ ಕೇಳ, ನನ್ ಬಾಜನೆ ಕೇಳ್ತಾರೆ.
ಇದ್ಯಾವ್ದಲೇ ಕಾಡ್ಮಿತ?
ವಾಚ್ಮ್ಯಾನ್ ಅದನ್ನ ದಾರಿ ಕಾವಲ.
ಸೈಲೆಂಟ್ ಆಗ್ಬೇಕಾಯ್ತಾ? ಹದ್ರಿ ತಗೊಳ್ತಾ ಇದೀನಿ ಇವಾಗ.
ತಗೋರಿ ಮೇಡಮ್. ತಗೋತಾರಂತ
ಹಾಜರಿ ಹಾಜರಿ ಅಂದ್ರೆ ಎಸ್ ಸರ್ ಎಸ್ ಸರ್ ಅಂತದ.
ಅಂದ್ರ ಎಷ್ಟ್ ಅನ್ಬೇಕನ ನೀನು ಅಲ್ಲೇ
ಕಲ್ಲಪ್ಪ ಮೂಲಿಮನಿ. ಏಯ್, ನಾ ಸರ್ ಅಲ್ಲೋ, ಟೀಚರ್.
ಗೊತ್ತಾಗಿದ್ದಿಲ್ಲ.
ಇದು ಕಣ್ಣ ಕಾಣುದಿಲ್ಲ.
ಗುಂಡ್ಯಾ.
ಅವ ಉಂಡ್ಯಾರಿ.
ತಂಡ್ಯಾಗ ಉಂಡ್ಯಾ ಮಾಡಕ್ ಟೀಚರ್.
ಹ್ಮ್, ಕುತ್ಕೋ.
ಯಾವ್ರೇ ನೀನ್ ಬೇಕು?
ಹ್ಞೂ ರೀ ಮೇಡಮ್.
Mallappa Talagyal.
S S S S S S
ಓಯ್, ಕೆಳಗಡೆ ಬಿದ್ಗಿದ್ಯಾ, ಕುತ್ಕೋ. ಸಾವಕಾಶ ಅನ್ನ ಅದ್ನ.
ಮಕ್ಕೊಂಡಿಲ್ಲ
ದುರ್ಗಪ್ಪ ದೊಡ್ಡಮನಿ.
Yes madam.
Bhagwat Singh.
ನಿಮ್ ಕಣ್ಣಾಗ ಏನ್ರಿ ಮಕ್ಕೊಂಡ ಅವನ್ರಿ? ಇಲ್ಲ ಅದನ್ನ ಬಂದ್ರ
ಏಯ್, ಮುಚ್ಕೊಂಡ್ ಎಸ್ ಟೀಚರ್ ಅನ್ನು.
ಮುಚ್ಕೊಂಡ್ ಎಷ್ಟ್ ಟೀಚರ್ ಅನ್ನು.
ಏ, ಏನು ಯಾವ ಮಕ್ಳು ಇವು?
ಗಂಡ ಮಕ್ಳು ಗಂಡ ಮಕ್ಳು ಗಂಡ ಮಕ್ಳು ಬಿಡು ಬಿಡ್ತಾರ ಮಾರ್ರೆ.
ಹನುಮಂತ ಸೊನ್ನಾರ್.
ಏನ ಕಿಸ್ ಬಾಯಿ
ಉಮೇಶ ದೊಡ್ಡಮನಿ.
ಹಾ.
ಹ್ಮ್, ಎಷ್ಟು ಜನ ಇದ್ದೀರಿ, ನನ್ ತಲೆ ಖರಾಬ್ ಆಗ್ ಹೋಗತ್ತ.
ಅದೇ ಬಿದ್ದಿ ಬರೀ.
ಯಾವ ಮಕ್ಳು ನೀವೆಲ್ಲ?
ಗಂಡ ಮಕ್ಕಳ್ರಿ ನಾವು, ಗಂಡ ಮಕ್ಕಳ್ರಿ.
ಅದೆಲ್ಲ ಹೋಗ್ಲಿ.
ಈಕೇನ್ ಮೇಡಮ್, ಈಕೇನು ಏನ್ ಸಾಲಿ ಕಲ್ಸಿ ಈಕೇನ್ ಉದ್ಧಾರ ಮಾಡಂಗಿಲ್ಲ ಇಲ್ಲಿ. ಏನ್ ಹತ್ತು ರೂಪಾಯಿ ಪಗಾರ ಕೊಡ್ತಾಳ, ಏನ್ ಸಾಲಿ ಕಲಿಸ್ತಾಳೋ ಏನಿಲ್ಲ. ಒಳ್ಳೆ ಸಿಕ್ಕನ ಆಕಿನ ಕೈಯಾಗ. ಮನ್ಯಾಗ ಗ್ಯಾಸ್ ಇಡಾಕ ಹೋದ ಗ್ಯಾಸಿನ ಪಗಾರ ಬರುತ್ತೆ. ಈಕಿನ ಈಕಿನ ಇತ್ತಾಗ ಬಂದ ಒಳ್ಳೆ ಸಿಕ್ಕನಲ್ಲ. ಹ್ಞೂ, ಒಳ್ಳೆ ಸಿಕ್ಕ ಹಾಳಾಯ್ನಲ್ಲ. ಹ್ಞೂ.
ಓಕೆ ಮಕ್ಳೇ, ಸೈಲೆಂಟ್ ಇವಾಗ. ಏಯ್, ಬುಕ್ ಏನ್ ಸೀದಾ ಹಿಡಿಯೋ.
ಹಳಿ ಮೇಡಮ್ ಅವ್ರ ಹಂಗ ಇಡ್ತಿದ್ರಿ ಅವ್ರು.
ಹಳಿ ಮೇಡಮ್ ಇಡ್ತಾರ ಬಿಡು, ನಿಮ್ಗೆ ಏನೇನ್ ಇಟ್ಟಾರ ಯಾರಿಗ್ ಗೊತ್ತು.
ಯಾವಾಗ ಬಂದಿದ್ದಾರೆ ಮೇಡಮ್ ಅವ್ರು? ಮೊದಲ ಹೇಳ ಹೇ ಓದಕ
ಓದು ಇದನ್ನ.
ಯಾವ್ದ್ರಿ ಎದ್ದಿದ್ರಿ?
ಇಲ್ಲಿಂದ ಓದು, ಸ್ಟಾರ್ಟಿಂಗ್.
ಈ ಕರಿ ಅಕ್ಷರ ರೀ.
ಏ ಬಿಳಿ ಓದ.
ಎಷ್ಟು ಕೆಟ್ಟ ಐತೋ ಇವು.
ಕೂತ್ಕೋ. ಓದಕ್ ಬರಲ್ಲ, ನಗ್ತಿ ನಗ್ತೀರಾ? ಓದಕ್ ಬರಲ್ಲ, ದೊಡ್ಡ ದೊಡ್ಡ ಕತ್ತೆಗಳಾಗಿ.
ಅದು ಭಾಳ ಕೆಟ್ಟ ಐತ್ರಿ ಮೇಡಮ್ ರೀ ಅದು.
ಏಯ್, ನೀನೇನ್ ಮಾಡ್ತಾ ಇದೀಯಾ?
ಇಟ್ಕೊಂಡ ಕಾಪಿ ಮಾಡತಾನ್ರಿ.
ಏನಿದು ಕಾಪಿನ? ಏನು ಬರಲ್ಲ ನಿಮ್ಗೆ, ಕಾಪಿ ಮಾಡ್ತಾನಂತೆ. ಅಲ್ಲೇ ಮನ್ಯಾಗ ಮಾಡಿ ಕುಡೀರಿ. ಏಯ್ ಬಿಡು ಅದ್ನೆಲ್ಲ,
ಮೇಡಮ್ ಹಂಗ ಕೊಡ್ತಾರ್ರಿ ಕಾಫಿ.
ಮುಚ್ಕೊಂಡ್ ಕೂತ್ಕೋ ಇವಾಗ.
ಹ್ಮ್.
ನಿಮಗ ಕಾಪಿ ಮಾಡಕ್ ಬರಂಗಿಲ್ಲನ್ರಿ?
ಹ್ಮ್ ಓದಿದನ. ಇಲ್ಲಿ ಏನ್ ಬರೀತಾ ಇದೀಯ? ನಾನು ಹಿಂಗ್ ಬರೆಯಕ್ ಹೇಳಿದ್ನಾ? ಓದು. ಈ ಪಾಠ ಎಷ್ಟು ಓದು. ಪಾಠ ನಂಬರ್ ಎಷ್ಟು? ನಿನ್ ಓದಕ್ ಆಗ್ಲಿಲ್ಲ ಅಂದ್ರ
ಗೊತ್ತಿಲ್ಲ ಹೇಳಿನ್ರಿ.
ಏ ಒಂದ್ ದೊಡ್ಡ ಬಡಿಗೆ ಹುಡ್ಕೊಂಬ ಹೋಗು.
ಇಲ್ರಿ ಟೀಚರ್, ಚುಮ್ಕೊಂಡಿರ್ತೇವ್ರಿ.
ಓದಕ್ ಬರತ್ತೆ, ಎದ್ ನಿಂತ್ಕೊಳ್ಳಿ.
ಇಂಗ್ಲೀಷ್ ನಾ ಭಾರಿ ಓದ್ತೀನಿ ಮಿಸ್.
ಅವ್ ಓದ್ತಾನ್ರಿ.
ನಮಗೂ ಬರಲ್ರಿ.
ಮುಚ್ಕೊಂಡ್ ಕೂತ್ಕೋ, ಬರಲ್ಲ ಅಂದ್ರೆ. ನಿಂಗ್ ಬರಲ್ವಾ? ನಿಂಗ್ ಬರತ್ತಾ?
ಇಂಗ್ಲೀಷ್ ಬರ್ತೈತಿ. ಇಂಗ್ಲೀಷ್
ಹಾ, ಓ ಎದ್ದೇಳು. ಇಂಗ್ಲಿಷ್ ಸ್ಪೆಲ್ಲಿಂಗ್ ಹೇಳು.
ಇಂಗ್ಲೀಷ್ ಸ್ಪೆಲ್ಲಿಂಗ್ ಇಂಗ್ಲೀಷ್ ನಾ ಮನ್ಯಾಗ ಭಾಳ ಭಾಳ ಪ್ರಾಕ್ಟೀಸ್ ಮಾಡ್ತೀನಿ ರೀ ಮೇಡಮ್ ರೀ. ಇಂಗ್ಲೀಷ್ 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 ಅಂತ ಬರದ ಬರ್ತೇನ್ರಿ.
ಇದೇ ಇಂಗ್ಲಿಷ್.
ಹ್ಞೂ ರೀ, ಇಂಗ್ಲೀಷ್ ರೀ.
ಕನ್ನಡ ಎಷ್ಟ್ ಜನಕ್ ಬರತ್ತೆ?
ನಿಮ್ಗ್ ಬರಂಗಿಲ್ರಿ.
ನಿಮಗೆ ಎಲ್ರಿಗೂ ಬರುತ್ತಾ? ಹಾ, ಕೈ ಕೆಳಗ್ ಬಿಡಿ.
ನನಗ್ ಕನ್ನಡ ಬರಂಗಿಲ್ರಿ ಮಿಸ್ ರೀ.
ಹಾ, ಓಕೆ, ಎದ್ದೇಳು ಬಾ.
ಏನ್ ನಂಗೆ ಬರಂಗಿಲ್ರಿ.
ನಾನ್ ಕಲಿಸ್ತೀನಿ ಬಾ. ಹಿಡ್ಕೋ.
ಏನ್ ಹಿಡ್ಕೊಳ್ರಿ ಮಿಸ್?
ಏಯ್ ಪೆನ್ಸಿಲ್ ಹಿಡ್ಕೊಳ್ಳೋ,
ಏನ್ ಮಾಡ್ರಿ?
ನಾನ್ ಬರ್ಸ್ತೀನಿ.
ಹಾ, ನೀವು ಬರ್ರಿ.
ಅ ಆ
ಆ ಏನ್ ಕೈ ಮೆತ್ತಗದವಪ್ಪ.
ಈ
ಎಂತ ಸುಖ ಮಾರ್ರೆ, ಮಕ್ಕಳು ಮಿಸ್ ಮಾಡ್ಕೊಂಡ್ರೆ.
ಈ ಓದು. ಹ್ಮ್ ಅ ಅ ಚೆನ್ನಾಗಿ ಹೇಳು.
ಚಂದಂಗಿ ಹೇಳೋ.
ಆ ಆ
ಆ ಆ
ಇ ಈ
ಇ ಈ
ಇ ಈ.
ಇ ಈ ಆ
ಏನ್ ಮಾಡ್ತಾ ಇದೀಯ ನೀನು? ಬರಿ, ಇದನ್ನ ನೋಡ್ಕೊಂಡು ಇಲ್ಲಿ ಬರಿ ಕೆಳಗೆ.
ನೀವು ಹಿಡಿದು ಬರ್ಸ್ರಿ.
ನೀನ್ ಬರಿ, ಅದ್ರ ಮೇಲೆ ಬರಿ.
ನಾ ನಂಗೆ ಒಬ್ಬಗ ಬರಂಗ, ನೀವು ಕೈ ಹಿಡಿದ್ರೆ ಬರ್ತಾವ್ರಿ ಅವು.
ಒಂದ್ ಕೊಟ್ರೆ ಬಾಯಾಗಿನ ಹಲ್ಲು ಅಷ್ಟು ಉದ್ರ ಹೋಗ್ಬೇಕ್ ಮಗನ. ಬರಿ,
ಹಲೋ ಹಲೋ ಹೋಲ್ಕರೆ ರೀ. ನೀವು ಹಿಡಿದು ಮಾಡಿಸ್ರಿ.
ಹಿಂಗ್ ಬರೀರಿ. ತಗೊಂಬರ್ರಿ. ಇದು ಇದೆಯಲ್ಲ, ಇದ್ರ ಮೇಲೆ ಹಿಂಗ್ ಬರಿ ಅಂದ್ರೆ ನಿಂಗ್ ಬರೆಯಕ್ ಬರುತ್ತೆ.
ನೀವು ಹಿಡೀರಿ.
ಕತ್ತಿ ಬರಿ ಬರಿ ಬರಿ.
ಹಿಂಗ ಬರ್ರಿ.
ಹಾ, ಹಂಗೆ ಬರಿ. ಏನಿದು ಏನಿದು? ನಾಯಿ ಬಾಲನಾ?
ಮತ್ತೆ ಹಿಂಗ ಹಿಂಗ ಅಲ್ಲ ಕಳ್ಸಿರಿ. ಅದಕ್ಕಾಗಿ ತಪ್ಪು ಮಾಡೀನಿ.
ಅ.
ಏಲಿ ದುರ್ಗೆ, ಏಲಿ ಅಲ್ಲಿ ನೋಡು, ಹಂಗ ಕೈ ಹಿಡಿದು ವಾಪಸ್ ಹತ್ತಾರ.
ಹ್ಮ್
ಎಂತ ಚಾನ್ಸ್ ಹೆಂಗಾರ ಮಿಸ್ ಮಾಡ್ಕೊಂಡು.
ಏ ಬರ್ಸಿ ಬಿಡುವ ಮಾರ, ನನಗ್ ನಿದ್ದೆ ಬರಾಕತ್ತೈತೆ.
ಏಲಿ ಹೇ ಬೆಳಗನ್ ಮಕ್ಕತಿ ನೋಡ್ರಿ ಹೋಗಿ ಹೆಂಗ್ ಬರ್ಸ್ಲತ್ತಾರ.
ಏನಾತು? ಏ ಬೆಳತನ ಸ್ವಾಳಿ ಕಡ್ದಾವ ನಮ್ಮ ಮನ್ಯಾಗ, ನಿದ್ದೆ ಎತ್ತಿಲ್ಲ. ಅಡ್ ಬಿಡುವ ಮಾರ.
ಏನ್ ಬಾಳ ಅದು.
ನಮ್ಮ ಕನ್ನಡ ಬರುದಿಲ್ಲ ನಮ್ಮ ಕೈ ಪುಸ್ತಕ ನೋಡಿ.
ಇಟ್ಟು ಹೋಗು ಹೋಗ.
ಹೋಗ್ರಿ.
ಏ ನೀವೇನ್ ಪಾಳೆ ಹಚ್ಚಿದೀರಾ? ಏನೋ ಹಾಸ್ಪಿಟ್ಲಿಗೆ ತೋರ್ಸ್ಕೊಳಕ್ ಬಂದಿದ್ದೀರಾ?
ಏನ್ರಿ ನಮಗೂ ಬರ್ಯಾಕ ಬರಂಗಿಲ್ರಿ.
ಮತ್ ಅವಾಗ್ಲೇ ಬ ಬರುತ್ತಂತಂದ್ರಿ.
ನೀವು ಬಡಿದಿರ ಸುಳ್ಳು ಹೇಳ್ಯಾರಿ ಮೇಡಮ್ ರೀ.
ಸುಳ್ಳು ಹೇಳಿದೇವ್ರಿ.
ಟೀಚರಿ ಸುಳ್ಳು ಹೇಳ್ತಾರ್ರಿ ಅವ್ರ.
ಏ ನೀನ್ ಹೋಗು, ನಿನ್ ಮುಗೀತಲ್ಲ ನಡಿ.
ಏ ಮಗನ, ನೀನ್ ನೋವು ನಡಿ ಮಗನ ಆಯ್ತು.
ನಡಿ ನಡಿ.
ಹಾ ನೀ ಬಾ, ಹಿಡ್ಕೋ ಹಿಡ್ಕೊಳ್ಳೋ, ಚಾಪೀಸ್ ಹಿಡ್ಕೋ. ಓ ನನ್ ಕಡೆ ನೋಡ್ಬೇಡ, ಇಲ್ಲಿ ನೋಡು. ಓ ಈ ಏ ನನಗೆ ನೋಡ್ತೀಯೋ? ಇಲ್ಲಿ ನೋಡು, ಇಲ್ಲಿ ನೋಡಿ, ಏನ್ ಬರ್ತಿದ್ಯಾ? ಬಾರೋ ಪೆನ್ಸಿಲ್ ಹಿಡಿ.
ಮೇಡಮ್ ಮೇಡಮ್ ಮೊದಲು ಬರ್ಸಿದ್ರೇನ್ರಿ?
ಮೊದ್ಲೇನ್ ಬರ್ತಿದೆ? ಹಾ ಹಿಡ್ಕೋ. ಅ ಆ ಈ ಏ ಈ ಬರಿಯೋ. ಈ
ಅಲ್ಲಿ ಅವನು ಬರೆಯಕ.
ಈ ನಡೀರೋ ನಡೀರೋ ನಡಿ, ಹೋಗ್ ಕೊಡು, ನಡಿ ನಡಿ ನಡಿ. ಏ ಮಕ್ಳೇ ಸೈಲೆಂಟ್. ಆ ಈ ಕಲತ್ರಲ್ಲ
ಹ್ಮ್ ಕಲ್ತಾರಿ, ಮಸ್ತ್ ಕಲ್ತಾರಿ.
ಕಲ್ತ್ರಲ್ಲ? ಓಯ್ ನಿನ್ ಸೀಟಲ್ಲಿದೆ, ಈ ಬಾಯ್ ಕಡೆ.
ಅಲ್ಲ ಕುಂಡ್ರಿಲ್ಲ ಮೇಡಮ್ ಅವ್ರ, ಇಲ್ಲೇ ಕುಂಡ್ರಿ.
ಹ್ಮ್ ಒಂದ್ ಬಿಟ್ರ ನೋಡು ಬಾಯಾಗಿನ ಹಲ್ಲೆಲ್ಲ ಉದ್ರೋಗ್ಬೇಕು. ಏಯ್ ಎದ್ ಕುತ್ಕೋರೋ. ಏ ಮೇಲೆ ಹೇಳ ನೀನು, ಮೇಲೆ ಹೇಳು.
ಹೇಳ್ರಿ ಮೇಡಮ್.
ನಿದ್ದೆ ಮಾಡಿಲ್ಲ ಮನೆಯಲ್ಲಿ?
ರಾತ್ರಿ ಬಾಳ ಹುಳ ಕಡಿತಾವ್ರಿ ಮೇಡಮ್, ಕರೆಂಟ್ ಸರಿಯಾಗಿ ಕುಡುದಿಲ್ರಿ.
ಅದು ನಿಮ್ ಮನ್ಯಾಗ, ಇದು ಸ್ಕೂಲ್. ಎದ್ ಕೂತ್ಕೋ.
ಎದ್ದು ಕೂತ್ಕೊಳ್ರದ.
ಕುಂದ್ರ. ನಾಲ್ಕ್ ಅಕ್ಷರ ಬರ್ದಿದ್ನಲ್ಲ, ಎದ್ದು ಓದು.
ಅವ್ ಓದ್ಬೇಕ್ರಿ, ಎಲ್ಲಿ ಕಾಣವಲ್ಲವು.
ಹಾ ನಾನ್ ಬರೀತೀನಿ, ಓದು.
ಹಾ
ಅ ಆ
ಆ
ಈ ಈ
ಮೇಡಮ್
ಹೋಗ್ ಹೋಗ್ ಹೋಗ್.
ಹೇಳ್ತಾನ್ರಿ ಹೇಳ್ತಾನ್ರಿ.
ಬೆಳಗ್ಗೆ ಬೆಳಗ್ಗೆ ಮಾಡಿ ಬರಕ್ಕಾಗಲ್ಲ. ಶ್ಶೀ, ಯಾವ್ರೇ ನೀವೆಲ್ಲ?
ಮೇ ಕಾಮಿಡಿ.
ಹ್ಮ್ ಹೋಗಪ್ಪ. ಇದೇನ್ ಮುಕ್ಳಿ ಎಲ್ಲ ಏನಿದೆ ಹಿಂದ್ಗಡೆ ಎಲ್ಲ ಗಲೀಜ್ ಮಾಡ್ಕೊಂಡ್ ಬಂದಿದ್ಯಾ ನೀರ್ ಹಾಕೊಂಡು?
ನಾ ನಿನ್ನ ಇಲ್ಲಲ್ಪ ಯಪ್ಪ ಇವ
ಹಾ, ಸುಮ್ನೆ ಕುತ್ಕೊಳ್ಳಿ. ಏನ್ ತಿಂದ್ ಬಂದಿದ್ಯಪ್ಪ ಬೆಳಗ್ಗೆ? ಏನ್ ತಿಂದ್ ಬಂದಿದ್ದಿ ಬೆಳಗ್ಗೆ?
ಎಲ್ಲ ಖಾಲಿ ಮಾಡಿ ಬನ್ರಿ ಮೇಡಮ್ ರೀ.
ಏ ನಿನ್ ಖಾಲಿ ಮಾಡ್ಬಾ. ಮಾರ್ನಿಂಗ್ ಏನ್ ತಿಂದಿದ್ದಿ?
ಮಾರ್ನಿಂಗ್ ಅಂದ್ರೆ
ಮಾನಿ ಮಾನಿ ಮಾನಿ
ಮಾನ್ಯ
ಎಲ್ಲೋ ಮುಂಜಾನೆ ಏನ್ ತಿಂದ್ ಬಂದಿದ್ದಿ?
ಏನೂ ಇಲ್ರಿ, ಬರೇ ನಾಲ್ಕ ಚಪಾತಿ ಎರಡು ಹೋಳಿಗೆ ತಿಂದೇನ್ರಿ.
ಹೌದ್, ಅದಕ್ಕೆ ಹೋಗಿದ್ದಿ ಬಾತ್ರೂಮಿಗೆ. ಬರ್ರಿ ಅಲ್ಲ ಅದು ಇಷ್ಟೊಂದ್ ತಿಂದಿದೀಯ. ಕೂತ್ಕೋ.
ಮತ್ ಸಂಡಾಸ್ ಬಂದ್ರ ಏನ್ ಮಾಡುದ್ರಿ?
ಬೆಳಗ್ಗೆ ಮಾಡ್ ಬರ್ಬೇಕಲ್ಲ ಸ್ಕೂಲಿಗ್ ಬಂದ್ರ.
ಅವಾಗ ಬರಂಗಿಲ್ರಿ, ಸಾಲಿಗ್ ಬಂದ್ರ ಬರ್ತೇನೆ ನನಗೆ.
ಬೇಷದಿಯಪ್ಪ, ಕುಂದರ್.
ಮೇಡಮ್ ಮೇಡಮ್ ನೀವೇನ್ ಹೊಡೆದ್ರಿ ಅಲ್ರಿ?
ಹಾ,
ಅದಕ್ಕ ಬಂದ್ರಿ
ಅದಕ್ಕ ನೀವು ಹೊಡಿಬ್ಯಾಡ್ರಿ ನನಗ್, ನೀವು ಕೈ ಹಿಡಿದು ಬರ್ಸ್ರಿ ಕರೆ, ಆದ್ರ ಹೊಡಿಬ್ಯಾಡ್ರಿ.
ಹ್ಮ್, ಕುತ್ಕೋ ಕುತ್ಕೋ.
ಮಗ ತೆಗದಾಗಂತ ಗೊತ್ತ.
ಹಾ, ಹೋಗ್ರಿ ಮಕ್ಕಳೇ, ಒಂದಕ್ ಹೋಗ್ ಬರ್ರಿ, ಹೋಗ್ರಿ, ಗಂಟಿ ಬಾರ್ಸ್.
ಮೇಡಮ್ ಅವರ ಬರೇ ಎಟ್ಟ ರೇಟ್ ಕಟ್ಕೋತೀರಿ ಮೇಡಮ್ ಅವರ?
ಏ ನನ್ ಬ್ಯೂಟಿ ಮೇಂಟೈನ್ ಮಾಡ್ತೀನಿ.
ನಾಳೆ ನಿನ್ನ ಆದ ಗಂಡ ಅಂತೂ ಹೊಯ್ಕೋತ ಹೋಗ್ತಾನೆ ಅಡ್ಕಲ್ಲೇ ರೀ.
ಏನ್ ಹೇಳ್ತಾಳು ಮೇಡಮ್? ಯಾರು ಎಲ್ಲ ಹೋಗ್ಯಾರ ಈಗ. ಮಾತಾಡ್ತೀನಿ ಮೇಡಮ್ ಈಗ. ಕೊಡ್ತಾರ. ಅದು ಭಾಳ ಚಲೋ. ಎಷ್ಟು ಮಕ್ಳು ಮಾಡ್ತಾರೆ.
ಕ್ಯಾಟಿದಾರಿ
ಸುಮ್ನೆ ಕುತ್ಕೋಬೇಕು ಇವಾಗ. ನೋಡಿ, ನಾಳೆ A B C D Z ತನಕ ಬರ್ಕೊಂಡ್ ಬರ್ಬೇಕು. ಎಲ್ಲಿ ತನಕ ಬರ್ಕೊಂಡ್ ಬರ್ಬೇಕು?
ಜಡ್ ತಕಾರಿ
ಅಂಕ್ಲಿಪ್ ಇದೆಯಲ್ಲ ನಿಮ್ ಹತ್ರ, ನೋಡ್ಕೊಂಡ್ಬಿಟ್ಟು ಜಡ್ ತನಕ ಬರ್ಕೊಂಡ್ ಬರ್ರಿ. ಒನ್ ಟೂ ತ್ರೀ ಹಂಡ್ರೆಡ್ ತನಕ ಬರ್ಕೊಂಡ್ ಬರ್ರಿ. ಯಾಡ್ರ ಮಗ್ಗಿ
ಮಿಸ್ರಿ ಅವ ಏನೋ ಬರ್ಯಾತ ನೋಡ್ರಿ, ಬುಕ್ನ್ಯಾಗ ಬರ್ತಾನ್ರಿ ಅವ.
ಏ ಸುಮ್ ಬಿಡು ಮಾರ, ನಿದ್ದಿ ಮಾಡ್ದಲ್ಲ.
ಅವ್ನ್ ಎಷ್ಟು ನಿದ್ದೆ ಮಾಡ್ತಾನೆ. ಸ್ಕೂಲಿಗೆ ಬಂದಿದ್ಯಾ ಅಥವಾ ನಿದ್ದೆ ಮಾಡಕ್ ಬಂದಿದ್ಯಾ?
ಮನ್ಯಾಗ ಮುಕ್ಕೊಂಡ್ರು ನಿದ್ದಿ ಮಾಡಾಕ್ ಬಿಡುದಿಲ್ಲ, ಸಾಲಿಗ್ ಬಂದ್ರು ನಿದ್ದಿ ಮಾಡಾಕ್ ಬಿಡುದಿಲ್ಲ.
ಹಾಗಾದ್ರೆ ಸ್ಕೂಲಿಗೆ ಯಾಕೆ ಬಂದಿದ್ಯಾ? ಹೋಗ್ ಮನೆ ಹೋಗ್ ನಿದ್ದೆ ಮಾಡೋಗು.
ಆಯ್ತು ಹೋಗ್ತೀನಿ ಬಿಡ್ರಿ. ಏ ಹೋಗಲ್ಲ.
ಏ ದೋಸ್ತ ಹೋಗ್ಬೇಡ.
ಓಕೆ, ಹೋಗ್ಲಿ ಬಿಡು.
ಏ ಅಪ್ಪ
ಶಟ್ ಅಪ್. ಮಾಡಕ್ ಬರುತ್ತಾ?
ಇವ್ ಚಂದ ಮಾಡ್ತಾನ್ರಿ, ಡ್ಯಾನ್ಸ್ ಬಾರಿ ಮಾಡ್ತಾನ. ನಾವ್ ಅವಾಗ ಅಕ್ಕಿ ವರ್ಷ ಮಾಡಿದ್ರಿ.
ಓಕೆ.
ಹಿಂಗ್ ಹಿಂಗ್ ಮಾತಾಡಿ.
ಮೊದಲ ಅನ್ಬೇಕಾಗಿತ್ತ. ಯಾವ ಮಾಡ್ರಿ? ನಿಂಗೆ ಯಾವ ಸಾಂಗ್ ಬರ್ತದೆ ಮಾಡು. ಟೈಮ್ ಪಾಸ್. ಹ್ಞೂ, ಸಾಂಗ್ ಬರಂಗ್ ಡ್ಯಾನ್ಸ್ ಬರ್ತದೆ. ಮಾಡಿ ಮಾಡಿ ಮಾಡಿ. ಸಾಂಗ್ ಗೊತ್ತಿದೆ. ಹ್ಮ್, ಮಾಡು. ಹೆಂಗ್ ಮಾಡುದ್ರಿ? ನಿಮಗ್ ಬರ್ದಂಗೆ ಬರ್ತೀರಿ? ನಾನು ಇನ್ನು ಮತ್ತೆ ಮಿಸ್ ಇನ್ನು ಬರ್ತಾಂತೆ. ಏ, ನೀನ್ ಮತ್ತೆ ಇವ್ನ ಜೊತೆ ಮಾಡು. ನೀನು ಯಾವ ಮಾಡ್ತೀಯ? ಹೆಂಗೆ ಗೊತ್ತು ನೀನು ಮಾಡ್ದೆ? ಮೇಡಮ್ ಹತ್ರ ಮಾಡೋಣ.
ಯಾವ್ದು ಮಾಡೋದು ಡ್ಯಾನ್ಸ?
ಅದ್ ಯಾವ್ದು ಚೇಂಗಿ ಚೇಂಗಿ
ಹಿಂಗ ಅವ್ರು ಬೇಕಾದಕ್ ಮೇಡಮ್ ಅರ ಕರ್ಕೊಳ್ಳ ಬಡಿಬೇಕಿದೆ ಅವ್ರ ಕ್ಯಾಗ.
ಬೇಕಪ್ಪ. ಹಾ
ಯಾಕೆ ಏ
ಏ ನೀವು ಡಾನ್ಸ್ ಮಾಡ್ತೀರಾ ಇಲ್ಲ?
ಡ್ಯಾನ್ಸ್ ಮಾಡ್ತೇವ್ರಿ ಮೇಡಮ್ ರೀ.
ಹಾ
ನೀವು ಬಡಿಬ್ಯಾಡ್ದು ಮತ್ರಿ,
ಹಾ ಬಡಂಗಿಲ್ಲ ಹೇಳು.
ನೀವು ಡ್ಯಾನ್ಸ್ ಮಾಡ್ಬೇಕ್ರಿ.
ಒಂದ್ ಕೊಟ್ರೆ ನೋಡು, ಡಾನ್ಸ್ ಮಾಡ್ತಿದ್ರೆ ಮಾಡು, ಇಲ್ಲ ಅಂದ್ರೆ ಹೋಗು. ಅವ್ರು ಮಾಡ್ತಾರ ಬಂದ್, ಅವ್ರಿಗೆ ನಾಳೆ ಆಯ್ ಬರ್ಸ್ತೀನಿ ನಾನು.
ಓ ಇಲ್ಲಿ
ಅದ್ ಮೇಡಮ್ ಎಲ್ಲ ಬರೋಬ್ಬರಿ ಆತ್ರಿ ಕರೆ ರೀ. ಅದ್ ಮಾಡೋದ್ನ ಹಿಂಗ್ ನೀವು ಕಲ್ಸಿದ್ರಿ ಅಂದ್ರ ನಾವು ಮಾಡ್ತೀವ್ರಿ.
ನೀವು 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 ಹೇಳ್ಕೊಡ್ರಿ ನಾವ್ ಹೆಂಗ್ ಮಾಡ್ಬೇಕ್ರಿ.
ಹಿಂಗಿಡ್ರಿ ಕೈ.
ಹಾ ಹಾ ನೀವು ಹಿಡ್ ತೋರಿಸ್ತೀರೇನ್ರಿ?
ನಮ್ ಕೈಯಾಗ ಬಡಿಗಿಲ್ರಿ.
ಏಯ್ ಹಿಂಗಿಡಿಯೋ, ಹಿಂಗಿಡಿ ಹಿಂಗಿಡಿ.
ಹಿಂಗ್ರೆ ಇದು ಸಂಡಾಸ್ ಮಾಡ್ದಂಗ ಆಕತ್ತಲ್ರಿ.
ಹ್ಮ್ ನೀನ್ ಇವಾಗ ಮಾಡ್ತೀಯಾ ಅಥವಾ ಹೋಗ್ತೀಯಾ? ಮಾಡ್ರಿ, ಇದು ಕಾಲ್ ಹಿಂಗ್ ಮಾಡ್ರಿ.
ಹಾ
ಚೆಂಗೆ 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 ಚೆ. ಎಲ್ಲಿಗ್ ಬರ್ತೀರಾ? ಹಿಂಗೆ ಒಳಗ್ ಕರ್ಕೊಂಡ್ ಹೋಗ್ತೀರಾ? ಅಲ್ಲೇ ಮಾಡಿ
ಏನ್ರಿ ಹೋಗಿ ಟಚಿಂಗ್ ಮಾಡ್ಬೇಕಂದ್ರೆ ಮೇಡಮ್ ಮಿಸ್ಸಿಂಗ್ ಆಗ್ಬಿಟ್ರು.
ಮಾಡ್ರಿ ಮಾಡ್ರಿ.
ನನಗೆ ಇವು ಚೆಂಗ ಚಿಂಗೆ ಬರಂಗಿಲ್ರಿ.
ಹಾ ನಿಮ್ಗೆ ಯಾವ್ದು ಬರ್ತ್ ಮಾಡ್ರಿ.
ನಮ್ಮ ಮನ್ಯಾಗ ಅಜ್ಜಿ ಕಲ್ಸಿದ ಹಾಡಾಡ್ತೀನಿ, ನಾ ಡ್ಯಾನ್ಸ್ ಮಾಡ್ದಲ್ರಿ.
ಹ್ಮ್ ಹಾಡ ಹಾಡು.
ಸುಬ್ರಲೆ ಹಾಡ್ತೀನಿ.
ಏ ಬಿಡ, ಇದೇ ಹಾಡ್ತಾರೆ. ನಾ ಹಾಡ್ತೇವೆ, ಚಂದ ಹಾಡ್ತ ನೋಡ.
ಯಾವ ಹಾಡ ಮಗನ ನೀ?
ಮಸ್ತ್ ಕಾಲ್ ಹಾಡ್ತೇನೆ ಮೇಡಮ್ ಅವ್ರ. ನನ್ನ ಹಾಡು ಕೇಳಿ ಸದ್ಯಕ್ಕ ಕೈ ಹಿಡು ಹಂಗ ಹಾಡ್ತ ನೋಡ.
ಹಂಗ ನಾನು ಕೈ ಹಿಡಿದು ಬರ್ಸಕ್ ಹೆಲ್ಪ್ ಮಾಡ್ತೀನಿ.
ಆಗ ನಿನಗೆ ಗೊತ್ತಪ್ಪ, ನೀ ಚಂದಂಗ ಅಂದ್ರೆ ಬರ್ತಾರು ಮೇಡಮ್ ಅವ್ರಿ. ನಾ ನಾ ಹಾಡ್ತೇನೆ ನೋಡ್ರಿ.
ಹ್ಮ್ ಹಾಡು.
ಹ್ಮ್
ಹ್ಮ್
ಹ್ಮ್ ಚಂದ್ರಕಾರಿ ಸೀರೆ ಊಟ ನಿಂದ್ರವಲ್ಲಿ ನೆಲದ ಮ್ಯಾಲ ತಂಗಡ ಬಂಗಡ ಎತ್ತು ನೀನು ಮುಂದೆ ಬರಲ್ಲ.
ಯಾವ ಹಾಡು? ಹೋಗ್ ಹೋಗ್ ಹೋಗ್. ಏನ್ ದೊಡ್ಡ ಪೋಸ್ ಕೊಟ್ಕೊಂಬಂದ್ರು ಆಡೋರ್ ಲೆಕ್ಕ.
ಮುಂದಿನ
ಹಾ ಓಕೆ ಮಕ್ಕಳೇ, ನಾಳೆ ಹೇಳಿದ್ದೆಲ್ಲ ಹೋಮ್ವರ್ಕ್ ಮಾಡ್ಕೊಂಡ್ ಬರ್ರಿ. ಆಯ್ತ್, ಕ್ಲಾಸ್ ಬಿಡ್ತಾಯ್ತಾ, ಹೋಗುಣ್ರಿ.
ಮೇಡಮ್ ಅವ್ರೆ ನಾಳೆಗೆ ಆಯಿ ಬರ್ತೀರಿಲ್ರಿ?
ಹಾ ಬರ್ತೀನಿ.
ಹಾ
ಹಾ ಹೋಗ್ರಿ, ಎಲ್ಲಾರ ಮನೆಗ್ ಹೋಗ್ರಿ.
ಆಕಿ ಏನ್ ಕಲಿಸಿದ್ದವ್ರು ಏನ್ ಕಲ್ತ್ರು ಉದ್ಧಾರ ಏನ್ ಉದ್ಧಾರ ಅಂತರು ಊರಂತ್ರು ಉದ್ಧಾರ ಆಗುದಿಲ್ಲ ಜೀವನದಾಗ. ಮೇಡಮ್ ತಂತ್ರು ಐಕಂತ್ರು ಬರೀ ಮೊದ್ಲು ಮೇಡಮ್ ಇದ್ದಂಗ ಕಾಣ್ತಾಳ, ಬರೀ ಫ್ಯಾಷನ್ ಅರಿವಿ ಸೀರಿ ಹೂವ ಹಾಕೊಂಡ್ ತಿರ್ಗಾಡಕ್ಕೆ ಅಂತ ಆಕೆನ ಸಾಲಿ ಕಲ್ಸಿ ಮೇಡಮ್ ಹತ್ರ ಅಲ್ಲ.
ನಾವು ಕಲಿದೆಲ್ಲ ಕಲಿತೇವ್ ಬರೇ.
ಇವ್ಯಾವಲೇ?
ಏನ ನಾವ್ ಕಲಿದೆಲ್ಲ
ಕಲಿತ ಹೊರಗೆ ಹೋರಿ ಹಳೆ ಹೋರಿ.
ಹೋಗ್ ಹೋಗ ಬಂದ್ರೆ ನಡ್ರಿ ನಡ್ರಿ ಹೋಗ್ ನಡ್ರಿ ನಡ್ರಿ ಸಾಯ್ ಬಿಡ್ತೇವ್ರಿ.
ಮೇಡಮ್ ಅಂತ ಬಾ ಮೇಡಮ್, ನಾವು ಹೋಗೋಣ ಬಾ ಮೇಡಮ್. ಇವ್ರು ಏನು ಉದ್ಧಾರ ಆಗಲ್ಲ ಮೇಡಮ್.